ನಮಸ್ಕಾರ ಸ್ನೇಹಿತರ, ಬೆಳೆ ಹಾನಿ ಪರಿಹಾರ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ರಾಜ್ಯದಾದ್ಯಂತಹ ಎಲ್ಲ ರೈತರಿಗೂ ಕೂಡ ಸಿಹಿ ಸುದ್ದಿ ಅಂತ ಹೇಳ್ಬೋದು. ನಿಮ್ಮ ಮೊಬೈಲ್ ಅಲ್ಲಿ ನೀವೇ ಖುದ್ದಾಗಿ ಚೆಕ್ ಮಾಡ್ಕೊಳ್ಬಹುದು, ಬೆಳೆ ಹಾನಿ ಪರಿಹಾರ ನಮ್ಮ ಗ್ರಾಮದಲ್ಲಿ ಎಷ್ಟು ಜನರಿಗೆ ಜಮಾ ಆಗಿದೆ, ಯಾರ್ಯಾರಿಗೆ ಜಮಾ ಆಗಿದೆ, ಅದರಲ್ಲಿ ನಮ್ಮ ಹೆಸರು ಕೂಡ ಇದೆಯಾ ಅಂತಕ್ಕಂಥದ್ದನ್ನ ನೀವೇ ಖುದ್ದಾಗಿ ಚೆಕ್ ಮಾಡ್ಕೊಳ್ಬಹುದು. ಸೊ ಬಹಳ ಈಸಿ ಪ್ರೊಸೆಸಿಂಗ್ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಅದೇ ರೀತಿಯಾಗಿ ಬೆಳೆ ಹಾನಿ ಪರಿಹಾರ ಸುಮಾರು ಆರ್ನೂರು ಕೋಟಿ ಫಂಡ್ ರಿಲೀಸ್ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಈ ಒಂದು ಬೆಳೆ ಹಾನಿ ಪರಿಹಾರ ಸರ್ಕಾರದ ಗಮನಕ್ಕೆ ಬರ್ಲಿಲ್ಲಪ್ಪ ಅಂದ್ರೆ ನಾವ್ ಹೇಗೆ ಸರ್ಕಾರದ ಗಮನಕ್ಕೆ ತರೋದು, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಬೆಳೆ ಹಾನಿ ಪರಿಹಾರದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇರ್ತಕ್ಕಂಥವ್ರು ಆ, ಈಗ ಬಹಳಷ್ಟು ರೈತರಿಗೆ ಆಲ್ರೆಡಿ ಜಮಾ ಆಗಿದೆ. ಸುಮಾರು ಹದಿನೇಳು ಸಾವಿರ, ಹತ್ತೊಂಬತ್ತು ಸಾವಿರ, ಅದೇ ರೀತಿಯಾಗಿ ಮೂರು ಸಾವಿರ, ನಾಲ್ಕು ಸಾವಿರ, ಈ ರೀತಿ ಬೆಳೆಗಳ ಆಧಾರದ ಮೇಲೆ, ಎಕರೆಗಳ ಆಧಾರದ ಮೇಲೆ, ನಿಮ್ಮ ಜಮೀನಿನ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇರ್ತದೆ. ಅದೇ ರೀತಿಯಾಗಿ ಆ ಲಿಸ್ಟ್ ಅನ್ನ ನಾವು ಮುಂದೆ ನೋಡ್ತಾ ಹೋಗೋಣ. ಮೊದಲು ಎಷ್ಟು ಹಣ ರಿಲೀಸ್ ಆಗಿದೆ ಅಂದ್ರೆ ಸುಮಾರು ಆರ್ನೂರು ಕೋಟಿ ಹಣ ರಿಲೀಸ್ ಆಗಿರ್ತಕ್ಕಂಥದ್ದು ನಿಮಗೋಸ್ಕರ. ಇನ್ನು ಯಾರ್ಯಾರು ರೈತರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಒಂದು ಬೆಳೆ ವಿಮೆಗೆ ಅರ್ಜಿಯನ್ನ ಸಲ್ಲಿಸಿದಿರಿ, ಸೊ ಅವರಿಗೆ ಹಣ ಜಮಾ ಆಗಿರ್ತಕ್ಕಂಥದ್ದು ಈಗಾಗಲೇ. ಇನ್ನು ಬೆಳೆ ಹಾನಿ ಪರಿಹಾರ ಲಿಸ್ಟ್ ಅನ್ನ ಹೇಗ್ ಚೆಕ್ ಮಾಡ್ಕೊಳ್ಳೋದು, ಇದನ್ನ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ. ಏನು ಮಾಡಬೇಡಿ, ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಓಕೆನಾ? ಆ ಒಂದು ಲಿಂಕ್ ಅನ್ನ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಆ ಸ್ಕ್ರೀನ್ ಅಲ್ಲಿ ಕಾಣ್ತಕ್ಕಂತಹ ಆ ಒಂದು ಈಗ ಸೈಡ್ ತೋರಿಸ್ತಾ ಇದೀನಿ ನೋಡಿ. ನಾನು ಹೇಗ್ ಮಾಡ್ತೀನಿ, ಹೇಗ್ ಚೆಕ್ ಮಾಡ್ತೀನಿ, ಅದೇ ರೀತಿ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನೀವು ಈ ರೀತಿ ಲಿಸ್ಟ್ ಅನ್ನ ನೀವು ಆ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮ್ಗೆ ಲಿಸ್ಟ್ ಓಪನ್ ಆಗತ್ತೆ. ಇಲ್ಲಿ ಕೆಳಗಡೆ ವಿಲೇಜ್ ವಿಶ್ ಲಿಸ್ಟ್ ಅಂತ ಇದೆ. ಸೊ ಈ ಒಂದು ಲಿಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಕ್ಲಿಕ್ ಮಾಡ್ಕೊಂಡಿದ್ದೆ ಆದ್ರೆ ನೆಕ್ಸ್ಟ್ ಈ ರೀತಿ ಪೇಜ್ ಓಪನ್ ಆಗತ್ತೆ. ಇಲ್ಲಿ ಏನೇನ್ ಕೊಟ್ಟಿದಾರಪ್ಪ, ಇನ್ಪುಟ್ ಸಬ್ಸಿಡಿ ಪರಿಹಾರ ಹಣ ಆ, ಸಂದಾಯದ ವಿವರಗಳು ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಆಯ್ಕೆ ಮಾಡ್ಬೇಕಾಗಿರ್ತಕ್ಕಂಥದ್ದು ನೀವು ವರ್ಷವನ್ನ ಆಯ್ಕೆ ಮಾಡ್ಕೊಳ್ಬೇಕು, ಋತು ಆಯ್ಕೆ ಮಾಡ್ಕೊಳ್ಬೇಕು, ವಿಪತ್ತಿನ ವಿಧ ಆಯ್ಕೆ ಮಾಡ್ಕೊಳ್ಬೇಕು, ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ, ಇಷ್ಟು ನೀವು ಆಯ್ಕೆ ಮಾಡ್ಕೊಂಡ ತಕ್ಷಣ ನಿಮ್ಗೊಂದು ಲಿಸ್ಟ್ ತೋರ್ಸತ್ತೆ. ಮೊದಲು ಆಯ್ಕೆ ಮಾಡ್ಕೊಳ್ಳೋಣ, ನಾನು ಆಯ್ಕೆ ಮಾಡ್ತೀನಿ, ಅದೇ ರೀತಿ ನೀವು ಕೂಡ ಆಯ್ಕೆ ಮಾಡ್ಕೊಳ್ಳಿ. ಮೊದಲು ವಿಡಿಯೋನ ಕ್ಲಿಯರ್ ಆಗಿ ನೋಡ್ಕೊಳ್ಳಿ, ತದನಂತರ ನಾನು ಹೇಗ್ ಮಾಡ್ತಾ ಇದ್ದೀನಿ ಅದನ್ನ ರಿಪೀಟ್ ಆಗಿ ಮಾಡ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಾವು ಕ್ಲಿಕ್ ಮಾಡ್ಕೊಳ್ಳೋಣ.
ನೆಕ್ಸ್ಟ್ ಋತುವನ್ನ ಆಯ್ಕೆ ಮಾಡ್ಕೊಳ್ಳೋದಾದ್ರೆ ಮುಂಗಾರು, ಓಕೆನಾ? ನೆಕ್ಸ್ಟ್ ಇಲ್ಲಿ ವಿಪತ್ತಿನ ವಿಧ ಪ್ರವಾಹ ಅಂತ ಆಯ್ಕೆ ಮಾಡ್ಕೊಳ್ಳೋಣ. ಜಿಲ್ಲಾ ನಮ್ಮ ನಿಮ್ಮ ಜಿಲ್ಲಾ ನೀವು ಆಯ್ಕೆ ಮಾಡ್ಕೊಳ್ಳಿ, ನಮ್ಮ ಜಿಲ್ಲೆಯನ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ. ನೆಕ್ಸ್ಟ್ ತಾಲೂಕು ಕೂಡ ನಿಮ್ಮ ತಾಲೂಕನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ, ನಮ್ಮ ತಾಲೂಕನ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಹೋಬಳಿ ಕೂಡ ನೀವು ಆಯ್ಕೆ ಮಾಡ್ಕೊಳ್ಬಹುದು. ಆ ನಿಮ್ದು ಯಾವ್ದಾವ್ದಿದೆ ಹೋಬಳಿ ಅದನ್ನ ಆಯ್ಕೆ ಮಾಡ್ಕೊಂಡು ನೀವು ಚೆಕ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ವಿಲೇಜ್ ಲಿಸ್ಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸೊ ಅದನ್ನ ನೀವು ಕ್ಲಿಕ್ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಗೆ ಗೊತ್ತಾಗತ್ತೆ. ನೆಕ್ಸ್ಟ್ ಇಷ್ಟ ಇಷ್ಟೇ ಮಾಡೋದಲ್ಲ, ನೆಕ್ಸ್ಟ್ ಇಲ್ಲಿ ನೋಡಿ ಗೆಟ್ ರಿಪೋರ್ಟ್, ವರದಿ ಪಡೆಯಿರಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಕೆಳಗಡೆ ಆ ನಿಮ್ಗೆ ತೋರ್ಸುತ್ತೆ ಲಿಸ್ಟ್ ಏನಿದೆ ಅಂತ. ಸೊ ಒಬ್ಬೊಬ್ಬರು ಒಂದ್ಸಾರಿ ನೆಟ್ವರ್ಕ್ ಇರೋದಿಲ್ಲ, ಆ, ನೋಡೋಣ. ಇಲ್ಲಿ ನೋಡಿ ಲಿಸ್ಟ್ ಬಂತು ನೋಡಿ, ಕಾಣಿಸ್ತಾ ಇದೆ ಅಲ್ಲ. ಈ ರೀತಿ ನಿಮಗೆ ಆಧಾರ್ ಸಂಖ್ಯೆ ಕೊಟ್ಟಿರ್ತಾರೆ, ಕೊನೆಯ ನಾಲ್ಕು ಅಂಕಿಗಳನ್ನ ಆಧಾರ್ ಸಂಖ್ಯೆ ಕೊಟ್ಟಿರ್ತಾರೆ, ಆ ನಮೂದು ನಮೂದು ಸಂಖ್ಯೆಯನ್ನ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಫಲಾನುಭವಿಗಳ ಹೆಸರು ಕೂಡ ಕೊಟ್ಟಿರ್ತಾರೆ, ಬೆಳೆ ಹೆಸರು ಕೊಟ್ಟಿದ್ದಾರೆ, ಬೆಳೆ ವಿಧ ಕೊಟ್ಟಿದ್ದಾರೆ, ಕಬ್ಬು ಬೆಳೆಗಳಿಗೆ ಆ ಎಷ್ಟು ಜಮಾ ಆಗಿದೆ ಇಲ್ಲಿ ಕೊನೆಯದಾಗಿ ಪೇಮೆಂಟ್ ಕೂಡ ಕೊಟ್ಟಿದ್ದಾರೆ ನೋಡಿ, ಹದಿಮೂರು ಸಾವಿರದ ಆರ್ನೂರು ರೂಪಾಯಿ ಜಮಾ ಆಗಿದೆ. ಆ ಉದ್ದು ಊದು ಬೆಳೆಗಳಿಗೆ ಹದಿಮೂರು ಸಾವಿರದ ಆರ್ನೂರು ಅದು ಕೂಡ ಜಮಾ ಆಗಿದೆ. ಕಬ್ಬು ಹೆಚ್ಚ ಅಂತ ಕೊಟ್ಟಿದ್ದಾರೆ ಐದು ಸಾವಿರದ ಒಂದೂರು, ಊದು ಮತ್ತು ಕಬ್ಬು ಹೆಚ್ಚಂತ ಕೊಟ್ಟಿದ್ದಾರೆ. ಈ ಒಂದು ಬೆಳೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆ ವಿಮೆ ಜಮಾ ಆಗಿರ್ತಕ್ಕಂಥದ್ದು. ಸೊ ನೋಡಿ ಇಲ್ಲಿ ಈ ಕಡೆ ಸೈಡ್ ಪಟ್ಟಿಯಲ್ಲಿದೆ ಇಪ್ಪತ್ತೇಳು ಸಾವಿರ ಹಣ ಕೂಡ ಜಮಾ ಆಗಿದೆ, ಇಪ್ಪತ್ಮೂರು ಸಾವಿರದ ಎಂಟುನೂರು ಜಮಾ ಆಗಿದೆ, ಹದಿಮೂರು ಸಾವಿರದ ಆರ್ನೂರು ಜಮಾ ಆಗಿದೆ, ಆರು ಸಾವಿರದ ಎಂಟುನೂರು ಜಮಾ ಆಗಿದೆ. ಈ ರೀತಿ ಬೆಳೆಗಳ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿರ್ತಕ್ಕಂಥದ್ದು. ಸೊ ನಿಮ್ಮ ಜಮೀನಿನ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿರ್ತಕ್ಕಂಥದ್ದು. ಈ ರೀತಿ ನೀವು ಲಿಸ್ಟ್ ಅನ್ನ ನಿಮ್ಮ ಗ್ರಾಮದವರದ ಲಿಸ್ಟ್ ಅನ್ನ ನೀವು ನಿಮ್ದಷ್ಟೇ ಅಲ್ಲ, ನಿಮ್ಮ ಇಡೀ ಗ್ರಾಮದಲ್ಲಿ ಎಷ್ಟು ಜನ ಇರ್ತಾರೆ ನೋಡಿ, ಯಾರ್ಯಾರಿಗೆ ಬೆಳೆ ವಿಮೆ ಜಮಾ ಆಗಿದೆ, ಬೆಳೆ ಹಾನಿ ವಿಮೆ, ಅವ್ರದ್ದೆಲ್ಲ ಹೆಸರನ್ನ ನೀವು ಚೆಕ್ ಮಾಡ್ಕೊಳ್ಬಹುದಾಗಿರತ್ತೆ. ಸೊ ಹಾಗಾದ್ರೆ ನೀವು ಏನ್ ಮಾಡ್ತೀರಿ ಹೇಳಿ, ಈಗ ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ರೈತರಿಗೆ, ನಿಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ರೈತರಿಗೆ ಮುಟ್ಟುವಂತ ಶೇರ್ ಮಾಡ್ತೀರಿ. ಯಾಕಂದ್ರೆ ಅವ್ರಿಗೂ ಕೂಡ ಈ ರೀತಿ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ಬೇಕಾಗತ್ತೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಪ್ರತಿಯೊಬ್ಬ ರೈತರಿಗೆ ಶೇರ್ ಮಾಡೋದನ್ನ.